Hi friends, welcome to my channel Info from Bharat. ನೀವೇನಾದರೂ bigg boss Kannada season 12ರ ವೀಕ್ಷಕರಾಗಿದ್ದರೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆರಂಭವಾಗಿದ್ದು, ಮೊದಲನೇ ಟಾಸ್ಕ್ನಲ್ಲಿ ಗೆದ್ದು ರಕ್ಷಿತಾ ಹಾಗೂ ಮಾಳು ಜೋಡಿ ರಜತ್ ಹಾಗೂ ಚೈತ್ರ ಅವರನ್ನು ಹೊರಗಿಟ್ಟಿದ್ದಾರೆ. ಹಾಗೆ ಎರಡನೇ ಟಾಸ್ಕ್ನಲ್ಲಿ ಗೆದ್ದಿರುವ ಅಶ್ವಿನಿ ಹಾಗೂ ರಘು ಜೋಡಿ ಸೂರಜ್ ಹಾಗೂ ರಾಶಿಕಾ ಅವರನ್ನು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಹೊರಗಿಡ್ತಾರೆ. ರಾಶಿಕಾ ಹಾಗೂ ಸೂರಜ್ ಟಾಸ್ಕ್ಗಳನ್ನು ಚೆನ್ನಾಗಿ ಆಡುತ್ತಾರೆ ಹಾಗೂ ಫಿಸಿಕಲಿ ಸ್ಟ್ರಾಂಗ್ ಇರುವ ಕಾರಣ ಅಶ್ವಿನಿ ಹಾಗೂ ರಘು ಸಿಕ್ಕ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡು ರಾಶಿಕಾ ಹಾಗೂ ಸೂರಜನ್ನು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಡ್ತಾರೆ. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಕ್ಯಾಪ್ಟನ್ಸ್ ಇರಲಿದ್ದು, ಅಶ್ವಿನಿ ಹಾಗೂ ರಘು, gilli kavya, ಮಾಳು ರಕ್ಷಿತಾ ಹಾಗೂ ಸ್ಪಂದನ ಅಭಿಷೇಕ್ ಕೊನೆಯ ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡಿದ್ದಾರೆ. ಇದೀಗ ಕೊನೆಯ ಕ್ಯಾಪ್ಟನ್ಸಿ ಟಾಸ್ಕ್ ಸಹ ಮುಗಿದಿದ್ದು, ಅದರಲ್ಲಿ ಅಶ್ವಿನಿ ರಘು ಹಾಗೂ gilli kavya ಜೋಡಿ ಗೆಲುವನ್ನು ಸಾಧಿಸಿದ್ದಾರೆ ಹಾಗೂ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದಾರೆ. ಸದ್ಯ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಈ ವಾರ ಯಾರೂ ಊಹಿಸದ ರೀತಿಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಗಿಲ್ಲಿ ಹಾಗೂ ಕಾವ್ಯ ಗೆದ್ದು ಮನೆಯ ಮೊದಲ ಜೋಡಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಸದ್ಯ gilli kavya ಜೋಡಿಯನ್ನು ಮನೆಯಿಂದ ಹೊರಗಿಡಬೇಕು ಎಂದಿದ್ದ ಸೂರಜ್ ರಾಶಿಕಾ ಶಾಕ್ ಆಗಿದ್ದಾರೆ. ಹಾಗೆಯೇ ಈ ವಾರ ಎಲ್ಲ ಟಾಸ್ಕ್ಗಳನ್ನು ಉತ್ತಮವಾಗಿ ಆಡಿ ಗಿಲ್ಲಿ ಹಾಗೂ ಕಾವ್ಯ ತಮ್ಮನ್ನು ತಾವು ಪ್ರೂವ್ ಮಾಡಿಕೊಂಡಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಬಿಗ್ ಬಾಸ್ ಕುರಿತಿನ ಮಾಹಿತಿಗೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.